ದೆಕ್ಕಾಡು ಕೊರಗಜ್ಜನ ಕ್ಷೇತ್ರ ಅತ್ಯಂತ ಪಾವಿತ್ರ್ಯತೆ, ಇತಿಹಾಸ ಪ್ರಸಿದ್ಧ ಕ್ಷೇತ್ರ. ಕ್ಷೇತ್ರಕ್ಕೆ ಬರುವ ಜನರಿಗೆ ಹಾಗೂ ಮುಂದಿನ ಪೀಳಿಗೆಗೆ ಅನುಕೂಲವಾಗುವಂತೆ ರಸ್ತೆ ಅಭಿವೃದ್ಧಿ ಅಗಲೀಕರಣಕ್ಕಾಗಿ ಸ್ಥಳೀಯರ ಸಹಕಾರ ಅಗತ್ಯ. ರೂಪಾಯಿ ಐದು ಪಾಯಿಂಟ್ ಮೂವತ್ತು ಕೋಟಿ ಹೆಚ್ಚುವರಿ ಅನುದಾನ ಹಾಗೂ ರೂಪಾಯಿ ಮೂರು ಪಾಯಿಂಟ್ ಐವತ್ತು ಕೋಟಿ ಅನುದಾನದಡಿ ಡ್ರೇನ್ ಹಾಗೂ ಫುಟ್ಪಾತ್ ಕಾಮಗಾರಿ ನಡೆಸಲು ತೀರ್ಮಾನಿಸಲಾಗಿದೆ ಎಂದು ವಿಧಾನಸಭಾಧ್ಯಕ್ಷ ಯುಟಿ ಖಾದರ್ ಹೇಳಿದರು. ಅವರು ಕುತ್ತಾರು ಜಂಕ್ಷನ್ನಿಂದ ಮುನ್ನೂರು ಗ್ರಾಮ ಪಂಚಾಯತ್ ರಸ್ತೆ ಅಗಲೀಕರಣ ಯೋಜನೆಯ ರೂಪುರೇಷೆ ಹಾಗೂ ದೆಕ್ಕಾಡು ಕೊರಗಜ್ಜನ ಆದಿಸ್ಥಳದಲ್ಲಿ ನಡೆಸಿದ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ರಸ್ತೆ ಬ್ಲಾಕ್ ಆಗ್ತಲೇ ಇದೆ. ದೂರತ್ವದ ದೃಷ್ಟಿಯಿಂದ ರಸ್ತೆ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳಲಾಗಿದೆ. ದೂರದ ಊರುಗಳಿಂದ ಬರುವ ಜನರಿಗೆ ಕಷ್ಟ ಆಗದಂತೆ ನೋಡಿಕೊಳ್ಳೋದು ಎಲ್ಲರ ಜವಾಬ್ದಾರಿ. ವಾಹನ ದಟ್ಟಣೆಯಾಗದ ರೀತಿಯಲ್ಲಿ ವ್ಯವಸ್ಥೆ ಆಗಬೇಕಾಗಿದೆ. ಹೆಚ್ಚು ಅಗಲ ಮಾಡಲು ಅಸಾಧ್ಯ. ಡ್ರೈನ್ ಮೇಲೆ ಸ್ಟ್ಯಾಪ್ ಹಾಕಬಹುದು. ದುಡಿಯುವ ವರ್ಗ ತೊಂದರೆ ಕೊಡುವುದು ಇಷ್ಟವಾಗುವುದಿಲ್ಲ. ಜನರಿಗೆ, ವಾಹನ ಸವಾರರಿಗೆ ತೊಂದರೆಯಾಗದ ರೀತಿಯಲ್ಲಿ ಲೋಕೋಪಯೋಗಿ ಇಲಾಖೆ ಡಿಸೈನ್ ಮಾಡಿ ಅಂಗಡಿಗಳನ್ನ ರಸ್ತೆಗೆ ತೊಂದರೆಯಾಗದ ರೀತಿಯಲ್ಲಿ ರಚಿಸಿ ನೀಡಿರಿ. ಅಂಗಡಿಗಳಿಗೆ ಪಂಚಾಯತ್ ಮುಖಾಂತರ ರೇಟ್ ಫಿಕ್ಸ್ ಮಾಡಿ ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆಯನ್ನ ನೀಡಿ ವ್ಯವಸ್ಥೆ ಚೆನ್ನಾಗಿರುವ ಭಾವನೆ ಹೊರಗಿರುವವರಿಗೆ ಬರಬೇಕು. ಪಣೋಲಿಬೈಲಿನಲ್ಲಿ ವ್ಯವಸ್ಥೆ ಇಕ್ಕಟ್ಟಾಗಿದೆ. ಹಾಗೆ ಆಗದಂತೆ ಕುತ್ತಾರಿನ ಜನ ನೋಡಿಕೊಳ್ಬೇಕಾಗಿದೆ. ಗ್ರಾಮ ಪಂಚಾಯತ್ ಲೈಸೆನ್ಸ್ ನೀಡುವಾಗ ನೋಡಿ ನೀಡಿ. ಮುಡಾ ಅನುಮತಿ ಇಲ್ಲದಂತೆ ರೂಪುರೇಷೆಗಳಿದ್ದಲ್ಲಿ ಲೈಸೆನ್ಸ್ ನೀಡಿರಿ. ಜಾಗದ ಮಾಲೀಕರಿಗೆ ತೊಂದರೆಯಾಗದಂತೆ ಹೆಚ್ಚು ಮಹಡಿಗಳನ್ನ ಕಟ್ಟಲು ಅವಕಾಶವನ್ನ ಕಲ್ಪಿಸಿರಿ. ಅಧಿಕಾರಿಗಳು ಕೆಲಸ ಸರಿಯಾಗಿ ಮಾಡಿದ್ರೆ ಊರು ಗಲೀಜಿಯಾಗಲು ಸಾಧ್ಯವಿಲ್ಲ. ಕುತ್ತಾರು ಶಾಲೆಯ ಜಾಗವನ್ನ ಬಿಲ್ಡರ್ ಅವರು ಆಕ್ರಮಿಸಲು ಅಧಿಕಾರಿಗಳೇ ಕಾರಣ. ದಾಖಲೆಗಳ ಪುಸ್ತಕದಲ್ಲಿ ಬೇರೆ, ಕಣ್ಣ ಮುಂದೆಯೇ ಇರುವುದು ಬೇರೆ. ಹಾಗಾಗಿ ಮೂಡಾ ಮತ್ತು ಗ್ರಾಮ ಪಂಚಾಯತ್ ಹಣೆಬರಹ ಹೇಳಿ ಪ್ರಯೋಜನ ಇಲ್ಲ. ಸದ್ಯ ಇರುವ ರಸ್ತೆ ಐದು ಪಾಯಿಂಟ್ ಮೂವತ್ತು ಫೀಟ್ ಇದ್ದು ಎರಡು ಕಡೆಗಳಿಂದ ಎರಡು ಪಾಯಿಂಟ್ ಐವತ್ತು ಮೀಟರ್ ಅಗಲೀಕರಣ ಕಾಮಗಾರಿ ನಡೆಯಲಿದೆ ಎಂದರು.
ಈ ಒಂದು ಕ್ಷೇತ್ರ ಅತ್ಯಂತ ಪಾವಿತ್ರ್ಯತೆ ಮತ್ತು ಇತಿಹಾಸ ಪ್ರಸಿದ್ಧ ಮತ್ತು ಫ್ಯೂಚರ್ ಅಲ್ಲಿ ಕೂಡ ಬಹಳಷ್ಟು ಅಭಿವೃದ್ಧಿ ಆಗುವಂತ ಒಂದು ಕ್ಷೇತ್ರ ಇವತ್ತು ಆಗ್ತದೆ. ಈಗ ಬರುವಾಗಲೇ ಈ ರಸ್ತೆ ನಿಮ್ಗೆ ಎಲ್ಲವೂ ಕೂಡ ಬ್ಲಾಕ್ ಅದು ಇದಾಗ್ತದೆ. ಇನ್ನು ಮೂವತ್ತು ಇಪ್ಪತ್ತೈದು ವರ್ಷ ಹೋದ್ರೆ ನಾವು ಇರ್ಬೋದು, ಇಲ್ಲದಿರ್ಬೋದು. ಮತ್ತು ದೂರದರ್ಶಿತ ನೀವು ನೋಡಿ ನೋಡಿದ್ರೆ ಇಲ್ಲಿಗೆ ಬರುವಂತ ಎಲ್ಲ ಜನರಿಗೆ ಕಷ್ಟ ಆಗುವಂತ ಪರಿಸ್ಥಿತಿ ಆಗ್ತದೆ. ಅದಕ್ಕೆ ಆಲೋಚನೆ ಮಾಡಿಕೊಂಡು ಈಗಲೇ ನಾವು ಅದಕ್ಕೆ ಅಭಿವೃದ್ಧಿ ಮಾಡ್ಲಿಕ್ಕೆ ಮಾಡಬೇಕು. ಮತ್ತೆ ಅದರ ಬಗ್ಗೆ ಆಲೋಚನೆ ಮಾಡಿದ್ರೆ ನಿಮ್ಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ಬೇಕಿದ್ರು ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ. ಅದಕ್ಕೆ ಈಗ ಒಂದೇನಂತ ಹೇಳಿದ್ರೆ, ಈ ರಸ್ತೆಗೆ ನಾವೀಗ ಸುಮಾರು ಐದೂವರೆ ಕೋಟಿ ರೂಪಾಯಿ ಎಡಿಷನಲ್ ಆಗಿ ನಾವು ಇದನ್ನು ಸ್ಯಾಂಕ್ಷನ್ ಮಾಡಿದ್ದೀವಿ. ಒಂದು ಅದು ನಮ್ಮ ಅಲ್ಲಿ ನಮ್ಮ ಡಾಮರೀಕರಣ ಎಲ್ಲಿ ಹೋಗಿದೆ ಅಲ್ಲಿ ಸಂಪೂರ್ಣವಾಗಿ ಮತ್ತೆ ಡಾಮರೀಕರಣ ಮಾಡ್ಲಿಕ್ಕೆ. ಎರಡನೇದು ಬಹುಶಃ ಮತ್ತೆ ಮೂರುವರೆ ಕೋಟಿ ಇಲ್ಲಿ ಡ್ರೈನ್, ಫುಟ್ಪಾತ್, ಸಿಗ್ನಲ್ ಇದೆಲ್ಲ ಕೂಡ ನಾವು ಅಭಿವೃದ್ಧಿ ಪಡಿಸ್ಲಿಕ್ಕೆ. ಆದ ಕಾರಣ ಈ ಊರ ಹತ್ರ ನಾನು ಕೇಳೋದಿಷ್ಟೇ, ಎಲ್ಲ ಕೆಲಸಗಳು ಮಾಡುದು ಅದು ನಮ್ಗಾಗಿ ಅಲ್ಲ, ನಾವು ನಿಮ್ಗಾಗಿ ಮಾಡುದು. ಕೆಲಸ ಮಾಡೋ ಸಂದರ್ಭದಲ್ಲಿ ಈ ಊರವರೆಲ್ಲ ಸಹಕಾರ ಕೂಡ ಅಗತ್ಯ, ನಿಮ್ಮ ಸಮಿತಿಯವರ ಸಹಕಾರ ಕೂಡ ಅಗತ್ಯ. ಸೊ ಈ ಒಂದು ಪ್ರದೇಶದಲ್ಲಿ ನಿಮಗೆ ವಾಹನ ದಟ್ಟಣೆ ಆಗದ ರೀತಿಯಲ್ಲಿ ಯಾವ ರೀತಿ ನಾವು ಅದನ್ನು ಮಾಡ್ಬೋದು ಅಂತ ಹೇಳಿ ನಿಮ್ಗೆ ಪ್ರಾಕ್ಟಿಕಲ್ ನಮ್ಮ ಹತ್ರ ವಿಚಾರ ಇರ್ಬೋದು. ಅಲ್ಲಿ ಸಮಸ್ಯೆ, ನೈಜವಾದ ಸಮಸ್ಯೆ ಏನಂತ ನಿಮ್ಗೆ ಬಹಳ ಚೆನ್ನಾಗಿ ಗೊತ್ತು ಗೊತ್ತಿದೆ. ಅದಕ್ಕಾಗಿ ಈ ಒಂದು ಸ್ಟ್ರೆಚ್ ಏನಿದೆ ಅದು ಕೂತ್ಕೊಂಡು ಚರ್ಚೆ ಮಾಡಿ. ಯಾಕೆ ಇಲ್ಲಿ ನಾವೀಗ ಜಾಸ್ತಿ ನಮ್ಗೆ ಅಗಲ ಮಾಡ್ಲಿಕ್ಕೆ ಆಗುದಿಲ್ಲ. ನಾವು ಇದ್ದ ಇದ್ದ ನಮ್ಮ ಇದರ ಮೇಲೆ ಏನು ಡ್ರೈನ್ ಮೇಲೆ ನಮ್ಗೆ ಏನು ಸ್ಲ್ಯಾಬ್ ಆಗ್ಬೋದು ಆ ಇದರಲ್ಲಿ. ಮತ್ತು ಸ್ಲ್ಯಾಬ್ ಹಾಕಿದಂತ ಸಂದರ್ಭದಲ್ಲಿ ಮತ್ತೆ ಇಲ್ಲಿ ಶಾಪ್ಸ್ ಎಲ್ಲ ಕೂಡ ಇದೆ. ಆದ್ರೆ ನಮ್ಗೆ ಅವ್ರಿಗೆ ಕೂಡ ತೊಂದರೆ ಕೊಡ್ಲಿಕ್ಕೆ ನಮ್ಗೆ ಅವ್ರು ದುಡಿಯೋ ವರ್ಗ, ಅವ್ರಿಗೆ ಕೂಡ ತೊಂದರೆ ಕೊಡ್ಲಿಕ್ಕೆ ನಮ್ಗೆ ಕೂಡ ಇಷ್ಟ ಆಗುದಿಲ್ಲ. ಅದು ಜನರಿಗೆ ಮತ್ತು ವಾಹನಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ಅವ್ರಿಗೆ ನೀವೇ ಒಂದು ಸಣ್ಣ ಒಂದು ಆ ಫುಟ್ಪಾತ್ ಮೇಲೆ ಸಣ್ಣ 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 ಡಿಸೈನ್ ಮಾಡಿ ಪಿ ಡಬ್ಲ್ಯೂ ಡಿ ಅವರು ಅದನ್ನು ಜನರಿಗೆ ಕೂಡ ತೊಂದರೆ ಆಗದ ರೀತಿಯಲ್ಲಿ ಅವ್ರಿಗೆ ಕೂಡ ದುಡಿಯೋ ರೀತಿಯಲ್ಲಿ ಒಂದು ಸಿಸ್ಟಮೆಟಿಕ್ ಆಗಿ ಒಂದು ಪ್ಲಾನ್ ಮಾಡೋದು ಒಳಿತು ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಿಮ್ದು ಮತ್ತೆ ಮೂಡದ ಹಣೆ ಬರ ಹೇಳಿದ್ರು ಉಂಟಲ್ಲ, ಇಬ್ಬರದು ಕೂಡ ಸೇರಿ ನಾನು ತುಂಬಾ ಮಾತಾಡ್ಲಿಕ್ಕಿದೆ. ಇದು ನನಗೆ ಎಲ್ಲ ನಾನು ಇದನ್ನು ನೋಡಿ ನೋಡಿ ಬಂದಿದೆ. ನಮ್ಗೆ ನೀವು ಬೇಲಿಕ್ಕೆ ಹೋಗ್ಬೇಡಿ. ನೀವು ಕೆಲಸ ಕರೆಕ್ಟ್ ಮಾಡಿ. ನಿಮ್ಮ ಪುಸ್ತಕದಲ್ಲಿ ಏನಿದೆ ಪ್ರಾಕ್ಟಿಕಲ್ ಏನಾಗಿದೆ, ನಮ್ಗೆ ಈ ಊರು ಇಷ್ಟು ಗಲೀಜಾಗ್ಲಿಕ್ಕೆ ಸಾಧ್ಯವಿಲ್ಲ, ಗೊತ್ತಾಯ್ತಾ? ಎಲ್ಲ ಎಷ್ಟು ಕೋಟಿ ಕುತ್ತಾರು ಶಾಲೆದು ಕಂಪೌಂಡ್ ತೆಗೆದು ಆ ಬಿಲ್ಡರ್ ಕೊಟ್ಟಿದ್ರಲ್ಲ ತೋಡು ಕಟ್ಲಿಕ್ಕೆ, ಯಾರಿಗೆ ಕೊಟ್ಟದ್ದು? ಮೂಡ ಪರ್ಮಿಷನ್ ಕೊಟ್ಟಿದೆ ನಿಮ್ಗೆ
ಸರ್ ಮುಂಚೆ ಕೊಟ್ಟಿಲ್ಲ.
ಮುಂಚಾಗಿ. ನೀವು ಈಗ ಬಂದು ಏನ್ ಮಾಡ್ತೀರಾ ಹಾಗಾದ್ರೆ?
ನಾವು ಫ- ಇದು ಸರ್ವೆ ಹಾಕಿದ್ದೀವಿ ಸರ್.
ಮುಂಚೆ ಅವ್ರು ಕೂಡ ಪಿ ಡಿ ಅಲ್ವಾ, ನೀವು ಕೂಡ ಪಿ ಡಿ ಅಲ್ವಾ? ನೀವು ಬೇರೆ ಅವ್ರು ಬೇರೆ. ಇಂತ ಎಷ್ಟಿದೆ ವೈಲೇಷನ್? ನೀವು
ಕಾಂಪೌಂಡಿಗೆ ಹೊಸ ಕನ್ಸ್ಟ್ರಕ್ಷನ್ ಕಾಂಪೌಂಡ್.
ನಾನು ಇಷ್ಟೇ ಇರುವಂಥದ್ದು, ಯಾವುದೇ ಇದರಿಂದ ಬರುವವರು ಇಲ್ಲಿ ಅವರಿಗೆ ಮೂಡದ ಪರ್ಮಿಷನ್ ನೀವು ಬರೀ ಅವರು ಮೂಡ ಅವ್ರು ಕೂಡ ಹಾಗೆ ಮಾಡ್ತಾರೆ. ಅಲ್ಲಿ ರೆಕಾರ್ಡ್ ಅಲ್ಲಿ ಎಂಟರ್ ಮಾಡಿಕೊಂಡು ಇಲ್ಲಿ ಕೊಡ್ತಾರೆ, ಇಲ್ಲಿ ಕೂಡ ಮಾಡ್ತೀರಿ. ಬೇಕಾದಾಗ ರೆಕಾರ್ಡ್ ಮಾಡಿಕೊಂಡು ಪುಸ್ತಕದಲ್ಲೇ ಬೇರೆ, ಇಲ್ಲಿ ನಮ್ಮ ಕಣ್ಣ ಮುಂದೆ ಬೇರೆ. ಇದು ಈ ಅಂತ ಕ್ಷೇತ್ರ ಮಾಡ್ಲಿಕ್ಕೆ ಹೋಗ್ಬೇಡಿ. ಫ್ಯೂಚರ್ ನಿಮ್ಮಿಂದಾಗಿ ಭವಿಷ್ಯದ ಹುಟ್ಟಿ ಬರೋ ಮಕ್ಕಳಿಗೆ ಕಷ್ಟ ಆಗ್ತದೆ, ಗೊತ್ತಾಯ್ತಾ? ಈಗ ಗೊತ್ತಾಗುದಿಲ್ಲ ನಿಮ್ಗೆ ಕಷ್ಟ. ಇನ್ನು ಹುಟ್ಟಿ ಬರ್ಲಿಕ್ಕೆ ಇದ್ದ ನಮ್ಗೆ ನಿಮ್ಗೆ ಮಾತ್ರವಾ ಅಲ್ವಲ್ಲ? ಈ ಸಮಾಜದಲ್ಲಿ ಹುಟ್ಟಿ ಬರ್ಲಿಕ್ಕೆ ಕೋಟ್ಯಾಂತರ ಮಕ್ಕಳಿದ್ದಾರೆ, ಅವರಿಗೆ ಬೇಕಾ ವ್ಯವಸ್ಥೆ ಮಾಡಿ ನೀವು. ಅದಕ್ಕೆ ನಾವು ಅಧಿಕಾರಿಗಳಾಗಿ ಜನಪ್ರತಿನಿಧಿ ಕೂತ್ಕೊಳ್ಳೋದು, ನಮ್ಗೆ ಬದುಕಲಿಕ್ಕೆಲ್ಲ. ನಮ್ಗೆ ಹಿಂದಿನವರು ಇದ್ದಾರೆ, ಹಿರಿಯವರು ಮಾಡಿ ಕೊಟ್ಟಿದ್ದಾರೆ. ಇನ್ನು ಮುಂದಿನ ಜನ ಹೇಗೆ ಬದುಕಬೇಕಂತೇಳಿ ಅದಕ್ಕೆ ಅಧಿಕಾರಿಗಳು ಪ್ಲಾನ್ ಮಾಡಿ. ಸೊ ನೀವು ಅಲ್ಲಿಂದ ಅದನ್ನು ನೋಟಿಫೈ ಮಾಡಿ, ಮತ್ತೆ ಅದನ್ನು ನೋಟಿಫೈ ಮಾಡಿ, it's A notified area. ಆ ಇದಕ್ಕೆ ಇಲ್ಲಿ ಏನು ಕೂಡ ಮಾಡ್ಲಿಕ್ಕೆ ಆಗುದಿಲ್ಲ. ಅವ್ರಿಗೆ ಲಾಸ್ ಆಗದ ರೀತಿಯಲ್ಲಿ ಎಕ್ಸ್ಟ್ರಾ ಫ್ಲೋರ್ ಕನ್ಸ್ಟ್ರಕ್ಷನ್ ಮಾಡ್ಲಿಕ್ಕೆ ಪರ್ಮಿಷನ್ ಕೊಡಿ.
ಈ ಸಂದರ್ಭ ಮಾಜಿ ಶಾಸಕಿ ಶಕುಂತಲ ಶೆಟ್ಟಿ, ಪಂಜಂದಾಯ ಬಂಟ ವೈದ್ಯನಾಥ ಕೊರಗತನಿಯ ದೈವದ ಆದಿಸ್ಥಳ ಟ್ರಸ್ಟ್ ಮಹಾಬಲ ಹೆಗ್ಡೆ, ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಮುನ್ನೂರು ಗ್ರಾಮ ಪಂಚಾಯತ್ ಅಧ್ಯಕ್ಷೆ ರೆಹನಾ ಬಾನು, ಉಪಾಧ್ಯಕ್ಷ ಮಹಾಬಲ ಟಿ ದೆಪ್ಪಲಿಮಾರು, ರತ್ನಾಕರ ಕಾವ, ಮಾಜಿ ಅಧ್ಯಕ್ಷರಾದ ವಿಲ್ಫ್ರೈಡ್ ಡಿಸೋಜ, ವಿಶಾಲಾಕ್ಷಿ, ಸುಭಾಷ್ ನಗರ, ಪ್ರೀತಂ ಶೆಟ್ಟಿ, ದೇವಿ ಪ್ರಸಾದ್ ಶೆಟ್ಟಿ, ಮಾಯಿಲ ರಾಣಿಪುರ, ಲೋಕೋಪಯೋಗಿ ಇಲಾಖೆ ಹಾಗೂ ಮೂಡಾ ಅಧಿಕಾರಿಗಳು ಉಪಸ್ಥಿತರಿದ್ದರು.